ಭಾರತದ ಸಂವಿಧಾನದ ವಿಧಿ ನಲವತ್ತೈದು, ಆರ್ಟಿಕಲ್ ನಲವತ್ತೈದು, ಮೂಲತಃ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ Directive Principles of State Policy D P S P ಒಂದಾಗಿದೆ ಮತ್ತು ಇದು ಶಿಕ್ಷಣಕ್ಕೆ ಸಂಬಂಧಿಸಿದೆ. ವಿಧಿ ನಲವತ್ತೈದರ ಸಂಪೂರ್ಣ ವಿಸ್ತರಣೆ ಮತ್ತು ಅದರ ತಿದ್ದುಪಡಿಯ ನಂತರದ ಸ್ಥಿತಿಯನ್ನು ಕೆಳಗೆ ನೀಡಲಾಗಿದೆ. ಮೂಲ ವಿಧಿ ನಲವತ್ತೈದು ಸಂವಿಧಾನ ಜಾರಿಗೆ ಬಂದಾಗ. ಸಂವಿಧಾನವು ಜಾರಿಗೆ ಬಂದಾಗ ಒಂದು ಸಾವಿರದ ಒಂಬೈನೂರ ಐವತ್ತು ವಿಧಿ ನಲವತ್ತೈದು ಈ ಕೆಳಗಿನಂತೆ ಇತ್ತು. ಸಂವಿಧಾನ ಪ್ರಾರಂಭವಾದಾಗಿನಿಂದ ಹತ್ತು ವರ್ಷಗಳ ಅವಧಿಯೊಳಗೆ ರಾಜ್ಯವು ಎಲ್ಲ ಮಕ್ಕಳಿಗೆ ಹದಿನಾಲ್ಕು ವರ್ಷ ವಯಸ್ಸಾಗುವವರೆಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒದಗಿಸಲು ಪ್ರಯತ್ನಿಸತಕ್ಕದ್ದು. ಇದು ರಾಜ್ಯದ ಮೇಲೆ ಒಂದು ನಿರ್ದೇಶನವಾಗಿತ್ತು, ನಿರ್ದೇಶಕ ತತ್ವ, ಆದರೆ ನ್ಯಾಯಾಲಯದಿಂದ ಜಾರಿಗೊಳಿಸಲು ಸಾಧ್ಯವಿರಲಿಲ್ಲ. ವಿಧಿ ನಲವತ್ತೈದರ ಪ್ರಸ್ತುತ ಸ್ಥಿತಿ ಎಂಬತ್ತಾರನೇ ತಿದ್ದುಪಡಿಯ ನಂತರ. ಎಂಬತ್ತಾರನೇ ಸಂವಿಧಾನ ತಿದ್ದುಪಡಿ ಕಾಯಿದೆ ಎರಡು ಸಾವಿರದ ಎರಡರ ಮೂಲಕ ವಿಧಿ ನಲವತ್ತೈದನ್ನು ತಿದ್ದುಪಡಿ ಮಾಡಲಾಯಿತು. ಈ ತಿದ್ದುಪಡಿಯು ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿ, ಫಂಡಮೆಂಟಲ್ ರೈಟ್ ಮಾಡಿತು. ತಿದ್ದುಪಡಿಯ ನಂತರ ವಿಧಿ ನಲವತ್ತೈದರ ಪ್ರಸ್ತುತ ಸ್ವರೂಪ ಹೀಗಿದೆ. ರಾಜ್ಯವು ಆರು ವರ್ಷಗಳ ವಯಸ್ಸಿನವರೆಗಿನ ಎಲ್ಲಾ ಮಕ್ಕಳಿಗೆ ಪೂರ್ವ ಬಾಲ್ಯಾವಸ್ಥೆಯ ಆರೈಕೆ ಮತ್ತು ಶಿಕ್ಷಣವನ್ನು ಒದಗಿಸಲು ಪ್ರಯತ್ನಿಸತಕ್ಕದ್ದು. ಪ್ರಮುಖ ಅಂಶಗಳು. ವಯಸ್ಸಿನ ಮಿತಿ. ಈ ವಿಧಿಯು ಈಗ ಆರು ವರ್ಷಗಳ ವಯಸ್ಸಿನವರೆಗಿನ ಸೊನ್ನೆಯಿಂದ ಆರು ವರ್ಷ ಮಕ್ಕಳ ಬಗ್ಗೆ ಗಮನಹರಿಸುತ್ತದೆ. ಪೂರ್ವ ಬಾಲ್ಯಾವಸ್ಥೆಯ ಆರೈಕೆ ಮತ್ತು ಶಿಕ್ಷಣ, Early Childhood Care and Education E C C E, ರಾಜ್ಯವು ಅವರಿಗೆ ಸೂಕ್ತವಾದ ಆರೈಕೆ ಮತ್ತು ಶಿಕ್ಷಣವನ್ನು ಒದಗಿಸಲು ಪ್ರಯತ್ನಿಸಬೇಕು ಎಂದು ನಿರ್ದೇಶಿಸುತ್ತದೆ. ಉದ್ದೇಶ ಶಿಕ್ಷಣವನ್ನು ಮೂಲಭೂತ ಹಕ್ಕು ವಿಧಿ ಇಪ್ಪತ್ತೊಂದು ಎ ಮಾಡಿದ ನಂತರ ಈ ವಿಧಿಯು ಮುಖ್ಯವಾಗಿ ಸೊನ್ನೆಯಿಂದ ಆರು ವರ್ಷದ ಮಕ್ಕಳ ಪೋಷಣೆ ಮತ್ತು ಆರೈಕೆಗೆ ಸಂಬಂಧಿಸಿದಂತೆ ರಾಜ್ಯದ ಜವಾಬ್ದಾರಿಯನ್ನು ಎತ್ತಿಹಿಡಿಯುತ್ತದೆ. ಆ ಮೂಲಕ ಉತ್ತಮವಾದ ಅಡಿಪಾಯವನ್ನು ನಿರ್ಮಿಸುವ ಗುರಿಯನ್ನು ಹೊಂದಿದೆ. ಗಮನಿಸಿ, ಎಂಬತ್ತಾರನೇ ತಿದ್ದುಪಡಿಯು ವಿಧಿ ನಲವತ್ತೈದರಲ್ಲಿದ್ದ ಆರರಿಂದ ಹದಿನಾಲ್ಕು ವರ್ಷಗಳ ವಯಸ್ಸಿನವರೆಗಿನ ಉಚಿತ ಮತ್ತು ಕಡ್ಡಾಯ ಶಿಕ್ಷಣಾಂಶವನ್ನು ತೆಗೆದುಹಾಕಿ ಅದನ್ನು ಹೊಸ ಮೂಲಭೂತ ಹಕ್ಕು, ಫಂಡಮೆಂಟಲ್ ರೈಟ್ ವಿಧಿ ಇಪ್ಪತ್ತೊಂದು ಎಗೆ ಸೇರಿಸಿತು. ವಿಧಿ ಇಪ್ಪತ್ತೊಂದು ಎ ರಾಜ್ಯವು ಆರು ವರ್ಷಗಳಿಂದ ಹದಿನಾಲ್ಕು ವರ್ಷಗಳ ವಯಸ್ಸಿನವರೆಗಿನ ಎಲ್ಲಾ ಮಕ್ಕಳಿಗೆ ಕಾನೂನಿನ ಮೂಲಕ ರಾಜ್ಯವು ನಿರ್ಧರಿಸುವ ರೀತಿಯಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಒದಗಿಸತಕ್ಕದ್ದು. ಹೀಗಾಗಿ ಪ್ರಸ್ತುತ ವಿಧಿ ಇಪ್ಪತ್ತೊಂದು ಎ ಮೂಲಭೂತ ಹಕ್ಕು ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಶಿಕ್ಷಣದ ಹಕ್ಕನ್ನು ಖಾತ್ರಿಪಡಿಸಿದರೆ, ವಿಧಿ ನಲವತ್ತೈದು ರಾಜ್ಯ ನೀತಿ ನಿರ್ದೇಶಕ ತತ್ವ ಸೊನ್ನೆಯಿಂದ ಆರು ವರ್ಷದ ಮಕ್ಕಳಿಗೆ ಪೂರ್ವ ಬಾಲ್ಯಾವಸ್ಥೆಯ ಆರೈಕೆ ಮತ್ತು ಶಿಕ್ಷಣವನ್ನು ಒದಗಿಸಲು ರಾಜ್ಯಕ್ಕೆ ಮಾರ್ಗದರ್ಶನ ನೀಡುತ್ತದೆ.